ಹಾರೂಗೇರಿ ಪಟ್ಟಣದ ಜನತಾ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಕ್ಕೆ ಅವಿರೋಧ ಆಯ್ಕೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಹಾರುಗೇರಿ ಪಟ್ಟಣದ ಹೆಸರಾಂತ ಜನತಾ ಸಹಕಾರಿ ಬ್ಯಾಂಕ್ನ ಮೊಟ್ಟ ಮೊದಲಿಗೆ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಬಿ ಆರ್ ಪಾಟೀಲರು ಜನತಾ ಸಹಕಾರ ಬ್ಯಾಂಕ್ ಪ್ರಾರಂಭಿಸಿದರು. ಈ ಜನತಾ ಸಹಕಾರಿ ಬ್ಯಾಂಕ್ ಸುಮಾರು ನಲವತ್ತೇಳು ವರ್ಷಗಳ ನಿರಂತರ ಸಾಮಾಜಿಕ ಸೇವೆಯಲ್ಲಿ ಮಾಡುತ್ತಾ ಬಂದಿದೆ. ಇದರ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಕ್ಕೆ ಅವಿರೋಧ ಆಯ್ಕೆ ಎಂದು ಶಾಖೆಯ ವ್ಯವಸ್ಥಾಪಕರಾದ ಅಮರ್ ಶೆಟ್ಟಿಯವರು ತಿಳಿಸಿದ್ದಾರೆ. ಅಧ್ಯಕ್ಷರಾಗಿ ರಾಜಶೇಖರ್ ಪಾಟೀಲ್, ಉಪಾಧ್ಯಕ್ಷರಾಗಿ ತಮ್ಮಣ್ಣಪ್ಪ ತೇಲಿ ಸರ್ವ ಸದಸ್ಯರ ಒಮ್ಮತದಿಂದ ಅವಿರೋಧ ಆಯ್ಕೆ ಇಂದು ನಡೆಯಿತು. ಈ ಸಂದರ್ಭದಲ್ಲಿ ಬ್ಯಾಂಕಿನ ಎಲ್ಲ ಸದಸ್ಯರು ಹಾಗೂ ಸಿಬ್ಬಂದಿಗಳು, ಪಟ್ಟಣದ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ವರದಿ ಹನುಮಂತ್ ಸನ್ನಕ್ಕಿನವರು, U K first news, Raibag.
Press meet ಮಾಡಿದಾಗ ನಾನು ಯಾರಾದರೂ ನಿರ್ದೇಶಕ ಮಂಡಳಿ ಇವರು ಅಧ್ಯಕ್ಷ ಸ್ಥಾನ ವಹಿಸಲು ಬಯಸಿದರೆ ಬಿಟ್ಟುಕೊಡುವುದನ್ನು ಹೇಳಿದೆ. ಆದರೆ ಸಂಸ್ಥೆಯಲ್ಲಿ ನಿರ್ದೇಶಕರು, ಸಿಬ್ಬಂದಿಯವರು ಹಾಗೂ ಸದಸ್ಯರು, ಠೇವುದಾರರು ನನ್ನ ಮೇಲೆ ಇಟ್ಟಂಥ ಪ್ರೀತಿ, ವಿಶ್ವಾಸ, ಅದಕ್ಕೋಸ್ಕರ ಎಲ್ಲ ಆಡಳಿತ ಮಂಡಳಿಯವರು ಇವರನ್ನೇ ಮುಂದುವರಿಸಿದರೆ ಯೋಗ್ಯ ಅಂತ ತಿಳಿಸಿ ಅವರೆಲ್ಲ ಸಭೆ ಮಾಡಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ.
ಸರ್, ಎಷ್ಟನೇ ಬಾರಿ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಆದ್ರು?
ನಾನು ಸುಮಾರು ಹತ್ತೊಂಬತ್ತು ನೂರ ತೊಂಬತ್ತರಿಂದ ಇಲ್ಲಿಯವರೆಗೆ ಸುಮಾರು ಮೂವತ್ತ್ನಾಲ್ಕು ವರ್ಷಗಳ ಕಾಲದಲ್ಲಿ ಸುಮಾರು ಎರಡು ಪೀರಿಯಡ್ ಅಷ್ಟೇ ನಾನು ಸನ್ಮಾನ್ಯ ದಿವಂಗತರಾಗಿರ್ತಕ್ಕಂಥ ಶ್ರೀಶೈಲಣ್ಣ ಪಾಲ್ವಾಯಿಯವರೆಗೆ ಬಿಟ್ಟು ಕೊಟ್ಟಿರಬೇಕು. ಉಳಿದ ಎಲ್ಲ ಅಧಿಕಾರ ಅಥವಾ ಏನಿದೆ ನಾನು ಮಾಡಿದ್ದೆ.
ಸರ್, ನೀವು ಅಧ್ಯಕ್ಷ ಆದ ನಂತರ ಅಭಿವೃದ್ಧಿ ಏನಾಗೈತೆ ರೀ ಬ್ಯಾಂಕದು ಸಂಸ್ಥೆ?
ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಪ್ರಾರಂಭಿಸಿದಂಥ ಸಂಸ್ಥೆಯನ್ನು ದಿವಂಗತ ಶ್ರೀ ಬಿ ಆರ್ ಪಾಟೀಲರು ತೊಂಬತ್ತರಲ್ಲಿ ತೀರ್ಕೊಂಡದಾಗಿಂದ ಅವರ ಆಸೆ ಆಕಾಂಕ್ಷೆ, ಠೇವುದಾರರ ಆಸೆ ಆಕಾಂಕ್ಷೆ, ಸದಸ್ಯರ ಆಸೆ ಆಕಾಂಕ್ಷೆಗಳನ್ನು ಅವತ್ತಿನ ದಿವಸ ಅವರು ಪೂರೈಸ್ಕೊಂಡು ಬಂದಿರು. ಅಲ್ಲಿಂದ ಹತ್ತೊಂಬತ್ತು ನೂರ ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಇಲ್ಲಿಯ ತನಕ ಅದನ್ನೇ ಕಾರ್ಯೋನ್ಮುಖರಾಗಿ ಮುಂದುವರಿಸಿಕೊಂಡು ಬಂದಿದ್ದು, ಎಲ್ಲ ಠೇವುದಾರರಿಗೂ ಸ್ವಲ್ಪ ವಿಶ್ವಾಸದಿಂದ ನಡೆಕೊಂಡು ಸಾಲಗಾರರು ಕೂಡ ಕೊಟ್ಟಂಥ ಸಾಲಗಳನ್ನು ನೂರಕ್ಕೆ ಪ್ರತಿಶತ ತೊಂಬತ್ತಾರಕ್ಕಿಂತಲೂ ಹೆಚ್ಚಿಗೆ ವಸೂಲಾತಿ ಪ್ರಮಾಣ ಹೊಂದಿ ಸುಮಾರು ಎರಡುನೂರು ಕೋಟಿಗಿಂತಲೂ ಮಿಕ್ಕಿ ದುಡ್ಡುವಾಳ ದುಡುವ ಬಂಡವಾಳ ಹೊಂದಿ ಸುಮಾರು ಒಂದು ನೂರ ಎಂಬತ್ತು ಕೋಟಿಗಿಂತಲೂ ಹೆಚ್ಚು ಠೇವುಗಳನ್ನು ಹೊಂದಿ ಸುಮಾರು ನಾಲ್ಕು ಸಾವಿರ ಸದಸ್ಯರು, ಸಹ ಸದಸ್ಯರು ಒಳಗೊಂಡು ಒಂದು ಕೋಟಿ ಹದಿನೈದು ಲಕ್ಷಕ್ಕಿಂತ ಕಳೆದ ವರ್ಷದಲ್ಲಿ ಲಾಭವಾಗಿದ್ದು, ಅಡಿಟ್ ವರ್ಗೀಕರಣದಲ್ಲಿ ಅ ವರ್ಗದಿಂದ ಮುಂದುವರೆದ ಬ್ಯಾಂಕು ನಮ್ಮೆಲ್ಲರ ಬ್ಯಾಂಕು, ನಿಮ್ಮೆಲ್ಲರ ಬ್ಯಾಂಕ್ ಜನತಾ ಸಹಕಾರಿ ಬ್ಯಾಂಕ್ ಎಂದು ಹೇಳಲು ಇಚ್ಛೆಪಡುತ್ತೇನೆ.
ಒಂದು
ಈಗಾಗಲೇ ಹಾರೂಗೇರಿ ಹೆಡ್ ಆಫೀಸ್, ಹಾರೂಗೇರಿ ಮುಖ್ಯ ಶಾಖೆಯನ್ನು ಹೊಂದಿದ್ದು, ಅಥಣಿ, ಉಗಾರ್, ರಾಯಬಾಗದಲ್ಲಿ ಶಾಖೆಗಳನ್ನು ಈಗಾಗಲೇ ಪ್ರಾರಂಭದಲ್ಲಿ ಹಾಗೂ ಕಟ್ಟಡ ಹೊಂದಿರುತ್ತವೆ. ಅಥಣಿಯಲ್ಲಿ ಮಾತ್ರ ಈಗ ಈಗಾಗಲೇ ಎಲ್ಲರೂ ಆಡಳಿತ ಮಂಡಳಿ ನಿರ್ದೇಶವೇ ಒಂದು ಸುಸಜ್ಜಿತವಾದಂಥ ನಿವೇಶನ ತೆಗೆದುಕೊಂಡು ಕಟ್ಟಡ ನಿರ್ಮಿಸಲು ಗುರಿ ಹೊಂದಲಾಗಿದೆ.
ಸರ್, ಈ ಬ್ಯಾಂಕ್
ಈ ಸಂಸ್ಥೆಯಿಂದ ಕ್ರೀಡಾಪಟುಗಳಾಗಲಿ, ಧಾರ್ಮಿಕ ಕ್ಷೇತ್ರಗಳಾಗಲಿ, ರಾಜಕೀಯ ಕ್ಷೇತ್ರ, ಆರ್ಥಿಕ ಕ್ಷೇತ್ರಗಳಲ್ಲಿ ಯಾವುದೇ ಒಂದು ಅಂದರೆ ಈಗಾಗಲೇ ನಮ್ಮ ಸಂಸ್ಥೆಯಿಂದ ಬಹಳ ಸದಸ್ಯರಿಗೂ ಕೂಡ ಕಾಲಿನ ಫ್ರ್ಯಾಕ್ಚರ್ ಆದಂಥ ಸಂದರ್ಭದಲ್ಲಿ ಸಹಾಯಧನ ಮಾಡಿದ್ದೀವಿ, ಕ್ರೀಡಾಪಟುಗಳು ಸಹಾಯಧನ ಮಾಡಿದ್ದೀವಿ, ಕಣ್ಣಿನ ಆಪರೇಷನ್ ಮಾಡುವ ಮುಖಾಂತರನೂ ಕೂಡ ಸಹಾಯ ಮಾಡಿದ್ದೀವಿ. ಕನ್ನೇರಿ ಮಠದಲ್ಲಿ ನಡೆತಕ್ಕಂಥ ಉಚಿತ ಹೃದಯ ತಪಾಸಣೆಗೆ ಇಲ್ಲದ ಗಾಡಿಗಳನ್ನು, ವಾಹನಗಳ ಸೌಕರ್ಯಗಳು ಕೂಡ ಈ ಸಂಸ್ಥೆಯಿಂದ ಮಾಡಿದ್ದೀವಿ.
ಸರ್, ಕೊನೆಯದಾಗಿ ನಿಮ್ಮನ್ನು ಆಯ್ಕೆ ಮಾಡಿದಂಥ ನಿರ್ದೇಶಕ ಮಂಡಳಿ ಏನು?
ನನ್ನನ್ನು ಆಯ್ಕೆ ಮಾಡಿದಂಥ ನಿರ್ದೇಶಕ ಮಂಡಳಿಗೆ, ಠೇವದಾರರಿಗೆ, ಸಿಬ್ಬಂದಿ ವರ್ಗರಿಗೆ ಇರೋದೊಂದೇ, ಈ ಸಂಸ್ಥೆಯನ್ನು ನಾನಾಗಲಿ ನೀವಾಗಲಿ ಅಚ್ಚುಕಟ್ಟಿನಿಂದ ಮುಂದುವರಿಸಿಕೊಂಡು ಹೋಗಿ ಈ ಸಂಸ್ಥೆಯನ್ನು ಕರ್ನಾಟಕದಲ್ಲಿ ಒಂದು ಸಂಸ್ಥೆಯ ಮಾದರಿಯ ಸಂಸ್ಥೆಯನ್ನಾಗಿ ಮಾಡಬೇಕೆನ್ನೋ ಹಂಬಲ, ಆಸೆ ನನ್ನದಾಗಿದೆ.
ಸರಿ. Okay sir.